Hi all, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನನ್ನ ಮತ್ತೊಂದು ವ್ಲಾಗ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ಊರಿಂದ ವ್ಲಾಗ್ನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮೊನ್ನೆ ಎಲ್ಲ ಬೆಂಗ್ಳೂರಿಗೆ ಹೋಗಿದ್ದೆ, ನನ್ನ ಮಿನಿ ವ್ಲಾಗಲ್ಲಿ ನೋಡಿರ್ಬೋದು. ಬ್ಯಾಂಗ್ಳೂರಿಂದ ಬಂದ ಮೇಲೆ ನಾನಿವತ್ತೇ ವ್ಲಾಗ್ನ ಮಾಡ್ತಾ ಇರೋದು. ನಮ್ಮ ಹಳ್ಳಿ ಜೀವನಕ್ಕೆ ಕಾಲಿಟ್ಟ ಹೊಸ ಅಧ್ಯಾಯ ಇದು. ಸೋತರೆ ಸಾಲಗಾರ, ಗೆದ್ದರೆ ಸಾಹುಗಾರ ಅನ್ನೋ ಹಾಗೆ ಏನೂ ಗೊತ್ತಿಲ್ಲದೆ ನಾವು ಹಳ್ಳಿಯಲ್ಲಿ ಜೀವನ ಮಾಡಬೇಕಂತ ಹೇಳಿ ಕಾಲಿಡ್ತಾ ಇರೋದು. ಒಂದೇ ಸರ್ತಿ ದೊಡ್ಡದಾಗಿ ಬೆಳೆಯೋದು ದೊಡ್ಡ ದೊಡ್ಡ ವಿಷಯ ಅಂತ ಅಲ್ಲ. ಬ್ಯಾಂಗ್ಳೂರಲ್ಲಿ ನಾವು ಯಾವ ರೀತಿ ಬೆಳೆದಿದ್ವೋ ಆ ರೀತಿ ಬೆಳಿಬೋದು. ಬಟ್ಟು ಸಣ್ಣ ಹುಲ್ಲಿಂದ ದೊಡ್ಡ ಅಂದರೆ ಸಣ್ಣ ಗಿಡದಿಂದ ದೊಡ್ಡ ಮರ ಆಗಬೇಕಂತೆ. ಡೈರೆಕ್ಟಾಗಿ ಒಂದೇ ಸರ್ತಿ ಮರ ಆದರೆ ಅದರದ್ದು ವ್ಯಾಲ್ಯೂ ಏನು ಅಂತ ಗೊತ್ತಿರಲ್ವಂತೆ. ಸೊ ಅದೇ ರೀತಿ ಇವಾಗ ನಮಗೇನು ಗೊತ್ತಿಲ್ಲದೇ ಹಳ್ಳಿ ಜೀವನಕ್ಕೆ ಕಾಲಿಟ್ಟಿರೋದು. ಪ್ರತಿಯೊಂದನ್ನು ಕೊಂಡೇನೆ ನಾವೆಲ್ಲನೂ ಮಾಡಬೇಕು, ಯಾಕಂದರೆ ಮೇವಿಲ್ಲ ಇಲ್ಲಿ. ಹಸು ತಂದು ಕಟ್ಕೊಳ್ಳೋದು ದೊಡ್ಡ ವಿಷಯ ಆಗಲ್ಲ. ಲಕ್ಷ ಲಕ್ಷ ಬಂಡವಾಳ ಹಾಕಿದ್ರೆ ಎಲ್ಲನೂ ಬಂದುಬಿಡುತ್ತೆ. ಇವಾಗ ಮೇವಿಲ್ಲ, ಎಲ್ಲನೂ ಕೊಂಡು ನಾವು ತಂದು ಹಸು ಸಾಕೋ ಮಟ್ಟಿಗೆ ಬಂದಿರೋದು. ಯಾಕಂದರೆ ಇಲ್ಲಿ ನಮಗೆ ಬೇರೆ ಆದಾಯ ಅಂತ ಏನೂ ಇಲ್ಲ. ತೋಟ ತುಡಿಕೆ ಆ ಥರ ಏನೂ ಇಲ್ಲ. ಇದೆ, ಬಟ್ ಅಷ್ಟೊಂದು ಲಕ್ಷ ಲಕ್ಷ ಬರೋ ಥರ ಯಾವುದೂ ಇಲ್ಲ. ಎಲ್ಲನೂ ನಾವು ಮಾಡ್ಕೊಳ್ಳೋ ರೀತಿ ಆಗಿದೆ. ಸೊ ಹಾಗಾಗಿ ನಾವೀಗ ನಮಗೆ ನಮ್ಮ ಜೀವನಕ್ಕೆ ಅಂತ ಏನಾದರೂ ಮಾಡ್ಕೋಬೇಕಲ್ವ, ಹಾಗಿರೋದ್ರಿಂದ ಹಸುಗಳಿಗೆ ಮೇವು ಕೂಡ ಬೇರೆ ಕಡೆ ರಾಗಿ ಹುಲ್ಲು, ಶೈಲೇಜು ಈ ಥರ ಎಲ್ಲನೂ ಕೊಂಡೆ ತೊಗೊಂಬರ್ತಾಯಿದ್ದೀವಿ. ಅದಾದಮೇಲೆ ಅಪ್ಪು ಮತ್ತು ಅಮ್ಮ ಇಬ್ಬರು ಮೇವು ತರಲಿಕ್ಕೆ ಅಂತ ಹೇಳಿ ಹೋಗಿದ್ರು. ಇನ್ನು ಮನೆ ಹತ್ರ ಎಷ್ಟೊತ್ತು ಕೂತ್ಕೊಂಡು ಕಾಲ ಹಾಕೋದು ಹೇಳಿ. ಹಾಗಾಗಿ ಸ್ವಲ್ಪ ಸ್ವಲ್ಪ ಕೆಲಸ ಕೂಡ ಮಾಡ್ಕೊತಾ ಇದ್ದೀನಿ. ಕಸ ಹಾಕೋದಾಗಿರ್ಬೋದು, ಕಸ ಎಲ್ಲ ತುಂಬಿಟ್ಟೋಗಿದ್ರು ಎತ್ತಾಕೋದಾಗಿರ್ಬೋದು, ಇನ್ನೂ ಸ್ವಲ್ಪ ಕಸ ಅಂದರೆ ಸಗಣಿ ತುಂಬೋದಾಗಿರ್ಬೋದು. ನನ್ನ ಕೈಯಲ್ಲಾಗಿರೋ ಕೆಲಸ ಅಪ್ಪುಗೆ ಹೆಲ್ಪ್ ಮಾಡಿಕೊಡೋದು ನನ್ನ ಧರ್ಮ. ಗಂಡಂಗೆ ಹೆಂಡ್ತಿ ಆಗಬೇಕು, ಹೆಂಡ್ತಿಗೆ ಗಂಡ ಆಗಬೇಕು, ಬೇರೆಯವ್ರು ಬಂದು ನಮ್ಮಿಬ್ರಿಗಾಗಲ್ಲ. ಸೊ ಹಾಗಾಗಿ ಸರಿ, ಅಪ್ಪುಗೆ ಸುಸ್ತಾಗ್ಬಿಟ್ಟಿರುತ್ತೆ, ಅಮ್ಮನಿಗೂ ಸುಸ್ತಾಗ್ಬಿಟ್ಟಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ಕಸ ಕೂಡ ತುಂಬಿ ತಿಪ್ಪೆಗೆ ಹಾಕ್ತಾಯಿದ್ದೆ. ಮಧ್ಯಾಹ್ನ ಊಟಕ್ಕೆ ಮೊಸರನ್ನ ಕೂಡ ಇತ್ತು, ಅಪ್ಪು ಅವ್ರಿಗೆ ಮೊಸರನ್ನ ಮಾಡಿದ್ದೆ, ಅದೇ ಕೂಡ ನನಗೂ ಇತ್ತು, ಅದನ್ನೇ ಊಟ ಮಾಡಿ. ಅದಾದಮೇಲೆ ಇನ್ನು ಕೆಲವರು ಊರಲ್ಲಿ ಕೇಳ್ತಾ ಇರ್ತಾರೆ, ಸಿಟಿ ಜೀವನಕ್ಕೆ ಅಡ್ಜಸ್ಟ್ ಆಗಿಬಿಟ್ಟು ಹಳ್ಳಿಗೆ ಬಂದು ಹೆಂಗೆ ಜೀವನ ಮಾಡ್ತೀರಾ ಅಂತ. ಹೆಣ್ಮಕ್ಳು ಎಲ್ಲದಕ್ಕೂ ರೆಡಿಯಾಗಿರಬೇಕು, ಸಿಟಿ ಆದರೂ ಪರವಾಗಿಲ್ಲ, ಹಳ್ಳಿ ಆದರೂ ಪರವಾಗಿಲ್ಲ, ಲೈಫ್ನ ಲೀಡ್ ಮಾಡ್ತೀನಿ, ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕಂದ್ರೆ ಎಲ್ಲಿದ್ದರೂ ಜೀವನ ಮಾಡ್ತೀವಿ ಅನ್ನೋ ಕೆಪಾಸಿಟಿ ಇದ್ದರೆ ಅಷ್ಟೇ ಹೆಣ್ಮಕ್ಳು ಈ ಕಾಲದಲ್ಲಿ ಬದುಕೋಕ್ಕಾಗೋದು.
ನಂದೊಂದು ಪಾಲಿಸಿ ಇದೆ, ಅಪ್ಪು ಕರ್ಕೊಂಬಂದು ಕಾಡಲ್ಲಿ ಬಿಟ್ಟರು ಕೂಡ ಅವ್ರ ಜೊತೆ ಸಂಸಾರ ಮಾಡ್ತೀನಿ. ಅದು ಬಿಟ್ಟು ಇಲ್ಲ ಅಪ್ಪು ನಾನು ಇಲ್ಲಿರಲ್ಲ, ನಾನು ಅಲ್ಲಿರಲ್ಲ ಅಂತ ಹೇಳಲ್ಲ. ಅಪ್ಪುನೂ ಅಷ್ಟೇ, ಇವಾಗ ನನ್ನ ಮನೆ ನನಗೋಸ್ಕರ, ನಮ್ಮಮ್ಮ ನನ್ನ ಮನೆಗೋಸ್ಕರ ಜೀವನೇ ತೇದಿದ್ದಾರೆ. ಎಲ್ಲದರಲ್ಲೂ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾಯಿದ್ದಾರೆ, ಎಲ್ಲದರಲ್ಲೂ ಕಾಂಪ್ರಮೈಸ್ ಆಗ್ತಾಯಿದ್ದಾರೆ ಅಂದಾಗ ಅಪ್ಪು ಆಸೆ ಅಂದರೆ ಇದು ನನ್ನ ಆಸೆ ಅಲ್ಲ, ನಾವು ಊರಿಗೆ ಬಂದು ಸೆಟಲ್ ಆಗಬೇಕು ಅನ್ನೋದು ಅಪ್ಪು ಆಸೆ. ಅವರು ನನಗೋಸ್ಕರ ಎಲ್ಲ ಮಾಡಬೇಕಾದ್ರೆ ನಾನು ಅವ್ರಿಗೋಸ್ಕರ ಇದೊಂದರಲ್ಲಿ ಕಾಂಪ್ರಮೈಸ್ ಆಗೋದು ತಪ್ಪೇನಿಲ್ಲ ಅಲ್ವಾ. ಸೊ ಅದಾದಮೇಲೆ ರಾತ್ರಿ ಅಷ್ಟೊತ್ತಿಗೆ 2 ಲೋಡ್ ಹುಲ್ಲು ಕೂಡ ತೊಗೊಂಬಂದರು ಟೆಂಪೋ ಅಲ್ಲಿ. ಅದಾದಮೇಲೆ ಅಮ್ಮನಿಗೆ ಫುಲ್ಲು ಟಯರ್ಡ್ ಕೂಡ ಆಗೋಗ್ಬಿಟ್ಟಿತ್ತು. ಅಮ್ಮ ಅದೇ ಹೇಳ್ತಾಯಿದ್ರು ಫುಲ್ಲು ಟಯರ್ಡ್ ಆಗೋಗ್ಬಿಟ್ಟಿದೆ ಅಂತ. ಅಪ್ಪುಗೋಸ್ಕರ ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿರೆ, ಯಾರ ಮಾತಿಗೂ ತಲೆ ಕೆಡಿಸ್ಕೊಂಡಿರೆ ಲೈಫ್ನ ಲೀಡ್ ಮಾಡ್ತೀನಿ. ನನಗೋಸ್ಕರ ಅಪ್ಪು ಎಲ್ಲದರಲ್ಲೂ ಅಂದರೆ ಎಲ್ಲದಕ್ಕೂ ಅಡ್ಜಸ್ಟ್ ಆಗಿದ್ದಾರೆ. ನನ್ನ ಮನೆ ನನಗೋಸ್ಕರ ತುಂಬಾ ಅಡ್ಜಸ್ಟ್ ಆಗಿದ್ದಾರೆ. ನಾನಿವತ್ತು ಈ ಸ್ಟೇಜಲ್ಲಿ 4 ಜನದ ಮುಂದೆ ನಾವು ಚೆನ್ನಾಗಿದ್ದೀವಿ ಅಂದರೆ ಅದಕ್ಕೆಲ್ಲ ಕಾರಣ ಅಪ್ಪುನೇ ಅಂತಲೇ ಹೇಳ್ಬೋದಿತ್ತು. ಎಲ್ಲರ ಮನೆ ಅಳಿಯನ್ ಥರ ಇಲ್ಲ ಅದಾಗಲ್ಲ ಇದಾಗಲ್ಲ, ಅದು ನಿಮ್ಮ ಕೆಲಸ, ಅದು ನಿನ್ನ ಮನೆ ಕೆಲಸ ಅನ್ನೋ ಥರ ಗಂಡ ಸಿಕ್ಕಿದ್ದಿದ್ರೆ ಯಾವುದು ಕೂಡ ಮಾಡೋಕ್ಕಾಗ್ತಾ ಇರಲಿಲ್ಲ. ಅಪ್ಪು ಯಾವತ್ತೂ ಅದು ನಿಂದು ನಿನ್ನ ಮನೆ ಅಂತ ಯಾವತ್ತೂ ಅಂದಿಲ್ಲ, ನಂದು ನನ್ನ ಮನೆ ಅಂತಲೇ ಯಾವತ್ತೂ ಕೂಡ ಇರೋದು. ಅದಾದಮೇಲೆ ಅಮ್ಮ ಮತ್ತು ಅಪ್ಪು ಕೂಡ ಇನ್ನೂ 2 ಹಸು ನೋಡಿದರು. ಈಗ 2 ಇರೋದು. ನಮ್ಮ ಕಮಿಟ್ಮೆಂಟ್ಗೆ ಕರೆಕ್ಟ್ ಆಗಬೇಕಲ್ವಾ. ಈ 2 ಹಸುನಲ್ಲಿ ಹಾಲಾಕಿ ಅಮ್ಮನ ಕಮಿಟ್ಮೆಂಟು ನನ್ನ ಕಮಿಟ್ಮೆಂಟ್ಗೆಲ್ಲ ದುಡ್ಡು ಬೇಕೇ ಬೇಕಲ್ವಾ. ಸುಮ್ಮನೆ ಬಂದು ಊರಲ್ಲಿ ಕುತ್ಕೊಂಡಿದ್ದಕ್ಕೆ ಈಗ ಲೈಫ್ ಲೀಡ್ ಆಗಲ್ಲ. ನಮ್ಮದು ಕೂಡ ಸಾಲ ಇದೆ, ಮನೆ ಕಟ್ಟೋಕ್ಕೆ ಅಂತ ಮಾಡಿರೋ ಸಾಲ ಆಗಿರ್ಬೋದು, ಬೋರ್ ಹಾಕಿಸ್ಲಿಕ್ಕೆ ಅಂತ ಮಾಡಿರೋ ಸಾಲ ಆಗಿರ್ಬೋದು, ಎಲ್ಲದಕ್ಕೂ ತಿಂಗಳಾದರೆ ಕಮಿಟ್ಮೆಂಟಿಗೆ ದುಡ್ಡು ಬೇಕಿರುತ್ತಲ್ವ. ನಾವು ಊರಿಗೆ ಬಂದು ಸುಮ್ಮನೆ ಕುತ್ಕೊಂಡ್ಬಿಟ್ರೆ ಲೈಫ್ ಲೀಡ್ ಆಗಲ್ಲ. ಮತ್ತು ಆ ಸಾಲ ತೀರಿಸ್ಲಿಕ್ಕೆ ಇನ್ನೊಂದು ಕಡೆ ಸಾಲ ಮಾಡಬೇಕಾಗತ್ತೆ. ಸಾಲ ಮಾಡಿ ಜೀವನ ಮಾಡೋದು ನಮಗೇನು ಅಷ್ಟೊಂದು ಇಷ್ಟ ಇಲ್ಲ. ಸೊ ಹಾಗಿರೋದ್ರಿಂದ ದುಡಿದು ಯಾವತ್ತೂ ಜೀವನ ಮಾಡಬೇಕು. ಸಾಲ ಮಾಡಿ ತಿನ್ನೋಕ್ಕೋಸ್ಕರ ಸಾಲ ಮಾಡಿ ಜೀವನ ಮಾಡೋದು ನಮಗಷ್ಟು ಇಷ್ಟ ಇಲ್ಲ. ನಮ್ಮಮ್ಮ ಕಲಿಸಿರೋದು ಹೆಂಗೆ ಅಂದರೆ ಕಷ್ಟಪಟ್ಟು ದುಡ್ಕೊಂಡು ತಿನ್ನಬೇಕು ಅಂತಲೇ ನಮ್ಮಮ್ಮ ಕಲಿಸಿರೋದು, ನಮ್ಮಪ್ಪ ಕೂಡ ಅದೇ ಹೇಳೋದು. ಹಂಗಿರೋದ್ರಿಂದ ಇನ್ನೆರಡು ಹಸು ತರ್ತೀವಿ ಅಂತ ಹೇಳಿ ಅಪ್ಪು ಮತ್ತು ಅಮ್ಮ ಕೂಡ ಹೋದರು. ಹುಲ್ಲು ತಂದಾಕ್ಬಿಟ್ಟು ಇಬ್ಬರು ಕೂಡ ಗಾಡಿಯಲ್ಲೇ ಹೋದರು. ಇನ್ನು ಬೆಳಗ್ಗೆ ಅಂತ ಹೋದರೆ ಮನೆ ಹತ್ರ ಬೇಕಾದಷ್ಟು ಕೆಲಸ ಇರುತ್ತೆ.
ಹೋಗಿ ವ್ಯಾಪಾರ ಆಗೋಯ್ತಂದರೆ ಇಟ್ಕೊಂಡು ಬರ್ತೀವಿ ಅಂತ ಹೋಗಿ ಹೊರಟ್ರು. ಹೊರಟಾದ್ಮೇಲೆ ಚಿನ್ನು ಜೊತೆ ಒಬ್ಬಳೇ ಇದ್ದೆ. ಅವ್ರು ಬರೋಷ್ಟೊತ್ತಿಗಾಗಲೇ ನೈಟು 11 ಓ ಕ್ಲಾಕ್ ಆಗಿಬಿಟ್ಟಿತ್ತು. ಇಬ್ಬರೇ ಇದ್ದರೆ ಸ್ವಲ್ಪ ಭಯ ಬೀಳ್ತೀನಿ, ಯಾಕಂದರೆ ನಾವು ಈಗ ಊರಿಗೆ ಬಂದಿರೋದ್ರಿಂದ ನನಗೆ ಅಷ್ಟು ಧೈರ್ಯ ಕಮ್ಮಿ, ಅದರಿಂದ ಸ್ವಲ್ಪ ಭಯ ಅನ್ನೋದು ಕೂಡ ಇರುತ್ತೆ. ಇನ್ನೊಂದು ಕಡೆ ಶೈಲೇಜೆಲ್ಲ ಆಚೆ ಐತೆ, ಹುಲ್ಲೆಲ್ಲ ಆಚೆ ಐತೆ, ಯಾರಾದರೂ ಎತ್ಕೊಂಡು ಹೋಗ್ಬಿಡ್ತಾರೇನೋ ಅಂತ ಅಮ್ಮ ಹೇಳೋಗಿದ್ರು, ಆ ಥರ ಯಾರೂ ಮುಟ್ಟಲ್ಲ ಅಂತ. ಸೊ ಆದರೂ ಎಲ್ಲೋ ಒಂದು ಕಡೆ ಭಯ. ಅದಾದಮೇಲೆ ನಿನ್ನೆ ಪೌರ್ಣಮಿ ಇದ್ದಿದ್ದರಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತಂದರೆ ಅದನ್ನೇ ನಾವು ಚಿನ್ನು ಜೊತೆ ಮಾತಾಡಿಕೊಂಡು ಅವ್ನಿಗೆ ಊಟ ಮಾಡಿಸಿ, ಅದಾದಮೇಲೆ ಅಮ್ಮನಿಗೆ ಮತ್ತು ಅಪ್ಪಗೆ ವೆಯ್ಟ್ ಮಾಡ್ತಾಯಿದ್ದೆ. ಒಟ್ಟೊಟ್ಟಿಗೆ ಎರಡು ಹಸು ತೊಗೊಂಡು ಬಂದರು. ಎರಡರಿಂದ ಎಷ್ಟೋ ಚಿಲ್ಲರೆ ಆಯಿತು, ಲಕ್ಷ ಚಿಲ್ಲರೆ ಆಯಿತು ಅಂತನೇನೋ ಹೇಳ್ತಾಯಿದ್ರು. ಬಟ್ ಅದು ಅವ್ರವ್ರ ಪರ್ಸ್ನಲ್, ಅವ್ರು ಎಷ್ಟಾದರೂ ಕೊಟ್ಟು ತೊಗೊಂಬರ್ಬೋದು, ನಾನು ಅದನ್ನು ಕೇಳಲ್ಲ. ಲೈಫ್ನಲ್ಲಿ ಚೆನ್ನಾಗಿದ್ದರೆ ಸಾಕಲ್ವ? ಅವರೇನು ನಮ್ಮನ್ನು ನನ್ನನ್ನು ಹಾಳು ಮಾಡೋಕ್ಕೆ ಏನೂ ಮಾಡಲ್ಲ ನಮ್ಮಪ್ಪು. ನಾನು ಚೆನ್ನಾಗಿರಬೇಕು, ನನ್ನ ಮಗ ಚೆನ್ನಾಗಿರಬೇಕು ಅನ್ನೋದಷ್ಟೇ ಹೋಪ್ಸ್ ಅವರಿಗೆ. ಅದಾದಮೇಲೆ ಹಸು ತಂದಮೇಲೆ ನಮ್ಮನೇಲಿ ಹಸು ಇರಲಿ ಅಂದ್ಬಿಟ್ಟು ಏನೋ ಹಸಿಟ್ಟು ನೀರಂತೆ ಹಾಕ್ತಾರಂತೆ. ಹಾಗಾಗಿ ನನಗೆ ಹಸಿಟ್ಟು ನೀರು ಎತ್ಕೊಂಡು ಬಾ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ತಂದು ಕೊಟ್ಟೆ. 11 ಓ ಕ್ಲಾಕ್ ಆಗಿತ್ತು. ಎರಡು ಹಸು ಹಾಕ್ಕೊಂಡು ಅವ್ರು ಅಲ್ಲಿಂದ ಬರಬೇಕಲ್ವ, ತುಂಬ ದೂರದಿಂದ. ಬರೋಷ್ಟೊತ್ತಿಗೆ 11 ಗಂಟೆ ಆಗಿತ್ತು. 11 ಗಂಟೆ ಮೇಲೆ ಆಗಿತ್ತು ಅನಿಸುತ್ತೆ. ನನಗೆ ಬ್ಯಾಕ್ ಪೇಯ್ನ್ ಇದ್ದಿದ್ದರಿಂದ ವೆಯ್ಟ್ ಮಾಡೋಕ್ಕೆ ಕೂಡ ಆಗಿದ್ದಿಲ್ಲ. ಅದಾದಮೇಲೆ ಹಸಿಟ್ಟು ನೀರಿಂದ ಹಾಕಿ ದನದ ಕೊಟ್ಟಿಗೆ ಅಂತೀವಿ ನಮ್ಮ ಕಡೆ, ನಿಮ್ಮ ಕಡೆ ಏನಂತೀರೋ ಗೊತ್ತಿಲ್ಲ. ದನ ಕಟ್ಟೋ ಜಾಗಕ್ಕೆ, ಆ ಜಾಗಕ್ಕೆ ಬಲಗಾಲಿಟ್ಟು ಹಸು ಕರ್ಕೊತಾರೆ. ಹಂಗೆ ಕರ್ಕೊಳೋದ್ರಿಂದ ಜಾಸ್ತಿ ದಿವಸ ನಮ್ಮ ಮನೇಲಿ ಹಸು ಉಳಿತವೆ ಅನ್ನೋದೊಂದು ನಮ್ಮ ಹಳ್ಳಿ ಜನರ ನಂಬಿಕೆ. ಸೊ ಅದೇ ರೀತಿ ಹಸು ಕೂಡ ಒಳಗೆ ಕರ್ಕೊಂಡ್ರು. ಅದಾದಮೇಲೆ ಇವಾಗ ನಾವು ಎರಡು ಹಸು ಕಟ್ಲಿಕ್ಕೆ ಅಷ್ಟೇ ಜಾಗ ಮಾಡ್ಕೊಂಡಿದ್ದಿದ್ದು, ಇವಾಗ ನಾಲ್ಕು ಹಸು ಕಟ್ಲಿಕ್ಕೆ ಜಾಗ ಬೇಕಲ್ವ? ಹಾಗಾಗಿ ಇನ್ನೆರಡು ಹಸು ಕಟ್ಟಲಿಕ್ಕೆ ಅಲ್ಲಿ ಇಲ್ಲಿ ಆ ಕಡೆ ಈ ಕಡೆ ಅಡ್ಜಸ್ಟ್ ಮಾಡಿ ಕಟ್ಕೊಳ್ಳಿಕ್ಕೆ ಅಪ್ಪು ಮತ್ತು ಅಮ್ಮ ಅಡ್ಜಸ್ಟ್ ಮಾಡ್ತಾಯಿದ್ರು. ಇನ್ನು ಮಾರ್ನಿಂಗು ಯಾರನ್ನಾದ್ರೂ ಕರ್ಕೊಂಡು ಸ್ವಲ್ಪ ದನ ಕಟ್ಲಿಕ್ಕೆ ಜಾಗ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಡ್ಜಸ್ಟ್ ಮಾಡ್ತಾಯಿದ್ರು. ಇವಾಗ ಸದ್ಯಕ್ಕಾದರೂ ಒಳಗೆ ಕಟ್ಟಿದ್ರೆ ಚಳಿಯಿಂದ ಸ್ವಲ್ಪ ಅವಾಯ್ಡ್ ಆಗ್ತಾವಲ್ವ ದನ ಅಂದ್ಬಿಟ್ಟು ಹೆಂಗೋ ಅಡ್ಜಸ್ಟ್ ಮಾಡಿ ಕಟ್ಟಿ ಬರೋಷ್ಟೊತ್ತಿಗಾಗಲೇ 11:30 12 ಗಂಟೆನೇ ಆಗೋಗ್ಬಿಟ್ಟಿತ್ತು. ಅಮ್ಮ ಮತ್ತು ಅಪ್ಪು ಊಟ ಕೂಡ ಇನ್ನೂ ಮಾಡಿರಲಿಲ್ಲ, ಅವ್ರಿಗೋಸ್ಕರನೇ ಅನ್ನ ಸಾಂಬಾರು ಕೂಡ ಇತ್ತು, ಮತ್ತು ಮೊಟ್ಟೆ ಕೂಡ ಬಾಯ್ಲ್ಡ್ ಮಾಡಿದ್ದೆ.
ಬಾಯ್ಲ್ಡ್ ಎಗ್ ಮತ್ತು ಅನ್ನ ಸಾಂಬಾರು. ಇನ್ನು ನೆಕ್ಸ್ಟ್ ಡೇಗೆ ಅವ್ರು ಊಟ ಮಾಡಿ ಮಲ್ಕೊಂಡ್ರು. ಇನ್ನು ನೆಕ್ಸ್ಟ್ ಡೇ ವೀಡಿಯೋ ಆಗಿರುತ್ತೆ ಇದು. ಈದಿರೋ ಹಸು ತಂದಿರೋದ್ರಿಂದ ಸ್ನಾನ ಮಾಡಿಸ್ಬೇಕು, ಇಲ್ಲಾಂದರೆ ಗಲೀಜಂತ ಅನಿಸುತ್ತೆ ನಮಗೂ ಅಲ್ವಾ. ಹಾಗಾಗಿ ಕ್ಲೀನಾಗಿ ಸ್ನಾನ ಮಾಡಿಸ್ಬೇಕಲ್ವ ಹಸುಗೆ ಅಂದ್ಬಿಟ್ಟು ಅಮ್ಮ ಮತ್ತು ಅಪ್ಪು ಸ್ನಾನ ಮಾಡಿಸ್ತಾಯಿದ್ರು. ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ತಾಯಿದ್ದೆ. ಟಿಫನ್ಗೆ ಲೆಮನ್ ರೈಸ್ನ ಮಾಡಿದ್ದೆ. ಅದರಿಂದ ನೀರು ಕೂಡ ಬಿಟ್ಟಿದ್ರು ಇವತ್ತು. ಊರ ಕಡೆ ಹೆಂಗೆ ಅಂದರೆ ನೀರು ಯಾವಾಗ ಬಿಡ್ತಾರೋ ಆವತ್ತೇ ಎಲ್ಲ ಕೆಲಸ ಮುಗಿಸ್ಕೋಬೇಕು. ನೀರು ಒನ್ ಡೇ ಬಿಟ್ಟು ಒನ್ ಡೇ ನೀರು ಬಿಡ್ತಾರೆ. ಹಂಗಾಗಿ ನೀರು ಯಾವತ್ತಿರುತ್ತೋ ಆವತ್ತಿಗೆ ಎಲ್ಲ ಕೆಲಸನ ಮುಗಿಸ್ಕೊಂಡ್ರೆ ಇನ್ನು ನೆಕ್ಸ್ಟ್ ಡೇಗೆ ಹಿಡ್ದಿಟ್ಟಿರೋ ನೀರೆಲ್ಲ ಯೂಸ್ ಆಗ್ತವೆ. ಆ ಥರ ಹಂಗಿರೋದ್ರಿಂದ ಸ್ವಲ್ಪ ಉಜ್ಜಿ ನೊಣಗಳ ಕಾಟ ಅಲ್ವಾ. ಹಾಸ್ಪಿಟಲಿಂದ ಸೋಪ್ ಕೂಡ ಬರ್ಸ್ಕೊಂಡು ಬಂದಿದ್ದರು, ಹಸುಗಳಿಗೆಲ್ಲ ಹಾಕಿ ತೊಳೆದ್ರೆ ನೊಣ ಮುಟ್ಟಲ್ಲ ಅಂದ್ಬಿಟ್ಟು. ನೊಣ ಎಷ್ಟು ಡೇಂಜರ್ ಅಂದರೆ ನೊಣ ಕೂತಿರೋ ಜಾಗದಲ್ಲಿ ಏನಾದರೂ ಮೊಟ್ಟೆ ಇಟ್ಟು ಹೋಯ್ತಂದರೆ ಆ ಜಾಗ ಇನ್ಫೆಕ್ಷನ್ ಆಗಿ ಹುಳ ಬೀಳುತ್ತೆ. ಆದ್ದರಿಂದ ನೀಟಾಗಿ ಮಡ್ಕೋಬೇಕು. ಹಸುಗಳಾಗ್ಬೋದು, ನಾಯಿಗಳಾಗ್ಬೋದು, ಮನೇಲಿ ಕುರಿ ಮೇಕೆಗಳನ್ನ ನೀಟಾಗಿ ಇಟ್ಕೋಬೇಕು, ಉಣ್ಣೆ ನೊಣ ಎಲ್ಲ ಬೀಳ್ದಿರೆ ಹಂಗೆ. ಅದಾದಮೇಲೆ ಇನ್ನು ಸಂಜೆವರೆಗೂ ಆ ಕೆಲಸ ಈ ಕೆಲಸ ಅಂದ್ಕೊಂಡು ವೀಡಿಯೋಸ್ನ ನಾನು ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ನಾವೀಗ ಈ ಥರ ಹಸು ತಂದಿರೋದ್ರಿಂದ ಸ್ವಲ್ಪ ದಿವಸ ಅಷ್ಟೇ ಆಗಿರೋದು. ಆದ್ದರಿಂದ ಅದು ಇನ್ನೂ ಒಂದು 3-4 ಡೇಸ್ ಆಗಿರೋದ್ರಿಂದ ಸ್ವಲ್ಪ ಹಾಲು ಕಟ್ಕೊಂಡು ಕಟ್ಕೊಂಡು ಗಂಟು ಥರ ಆಗಿತ್ತು. ಹಾಲು ಕರಿಯೋ ಜಾಗದಲ್ಲಿ ಗಂಟು ಥರ ಆಗಿತ್ತು. ಅದರಿಂದ ಅದಕ್ಕೆ ಸ್ವಲ್ಪ ಬಿಸಿನೀರು ಹಾಕೋದ್ರಿಂದ ಅದು ರಿಲೀಸ್ ಆಗುತ್ತೆ, ಗಂಟೆಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳಿ ನಮ್ಮ ದೊಡ್ಡಪ್ಪ ಹೇಳಿದ್ರು. ಹಾಗಾಗಿ ಆ ಜಾಗಕ್ಕೆ ಬಿಸಿನೀರು ಹೊಡಿಬೇಕು ಅಂತ ಹೇಳಿ ಬಿಸಿನೀರು ಕೂಡ ಕಾಯಿಸ್ಕೊಡ್ತಾಯಿದ್ದೆ. ಇನ್ನೊಂದು ಕಡೆ ಇನ್ನು 3 ಹಸುಗೆ ಶೈಲೇಜ್ ಅಂದರೆ ಅವಕ್ಕೆ ಮೇವಿಗೆ ಎಲ್ಲ ಟೈಮ್ನಲ್ಲೂ ರಾಗಿ ಹುಲ್ಲನ್ನೇ ಹಾಕಿದ್ರೆ ಅವಕ್ಕೂ ಬೋರಾಗುತ್ತೆ ಅಲ್ವಾ. ಕೆರೆಯಲ್ಲಿ ಅಪ್ಪು ಮೇಯಿಸ್ಕೊಂಡು ಬಂದಿದ್ದಾರೆ. ಅದಾದಮೇಲೆ ಹಾಲು ಕರೆದಾದ್ಮೇಲೆ ಒಂದು ಸರ್ತಿ ಮೇವಿಡೋದ್ರಿಂದ ಹಾಲು ಕಮ್ಮಿ ಆಗಲ್ವಂತೆ ಹಸುಗಳಲ್ಲಿ. ಅದರಿಂದ ಅಮ್ಮ ಶೈಲೇಜ್ ಇಡ್ತಾಯಿದ್ರು. ನಾನು ಬಿಸಿ ನೀರನ್ನ ಕಾಯಿಸ್ಕೊಟ್ಟು ಅಮ್ಮ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ತಾಯಿದ್ದೆ. ಬಿಸಿ ನೀರು ಏನಕ್ಕೆ ಕುಡಿಯೋದು ಅಂದರೆ ಅವಾಗ ಇದ್ದಿರೋ ಹಸುಗಳಿಗೆ ಕೆಚ್ಚಲು ಬಾವು ಆಗಬಾರ್ದು ಅಂತ ಹೇಳಿ ಬಿಸಿನೀರು ಹೊಡಿತಾರಂತೆ. ಇದು ನಮಗೆ ಇವಾಗ ಗೊತ್ತಾಗಿದ್ದ ವಿಷಯ, ನಮಗೆ ಗೊತ್ತಿಲ್ಲ ಇದೆಲ್ಲ. ಅಮ್ಮನಿಗೆ ಬಿಸಿನೀರು ಕೂಡ ಕಾಯಿಸ್ಕೊಟ್ಟಿದ್ದೆ. ಅಮ್ಮ ಬಿಸಿನೀರು ಹೊಡಿತಾಯಿದ್ರು ಕೆಚ್ಚಲಿಗೆ. ಅದು ನಿಂತ್ಕೊಳಕ್ಕೆ ರೆಡಿ ಇಲ್ಲ, ಬಟ್ ಆದರೂ ಅಮ್ಮ ಹೊಡಿತಾಯಿದ್ರು. ನನ್ನ ಹಳ್ಳಿಯ ಜೀವನ ಶೈಲಿ ಹೀಗೆ ನಡೀತಾ ಹೋಗ್ತಾಯಿದೆ. ಭಗವಂತ ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ಎಲ್ಲ ನಿನ್ನ ಕೈಯಲ್ಲಿದೆ ಅಪ್ಪ ಅಂದ್ಬಿಟ್ಟು ಜೀವನ ಲೀಡ್ ಮಾಡ್ತಾಯಿದ್ದೀವಿ. ಫ್ರೆಂಡ್ಸ್, ನನ್ನ ಊರಿನ ರೊಟೀನ್ಸ್ ಹೀಗೆ ಇರುತ್ತೆ ಆಲ್ಮೋಸ್ಟ್. ಇವಾಗ ಬೆಳಗ್ಗೆ ಎದ್ದು ಹಾಲು ಕರಿ ಮತ್ತು ಅಂದರೆ ನಾನೇನು ಮಾಡಲ್ಲ, ನಾನು ಬೇಬಿ ಕ್ಯಾರಿ ಮಾಡ್ತಿರೋದ್ರಿಂದ ನನ್ನ ಕೈಯಲ್ಲಿ ಆಗಲ್ಲ. ಆಲ್ಮೋಸ್ಟ್ ನಮ್ಮ ಮನೆಯಲ್ಲಿ ರೂಟೀನ್ಸ್ ಹೀಗೆ ಕಂಟಿನ್ಯೂ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ನಾವು ಭಗವಂತನ ಮೇಲೆ ಬಿಟ್ಬಿಟ್ಟಿದ್ದೀವಿ. ಭಗವಂತ ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು. ಇಲ್ಲಿಂದ ಬೆಂಗಳೂರಲ್ಲಿದ್ದರೆ ನಮಗೆ ಇಲ್ಲಿ ಮಾಡೋರಿಲ್ಲ. ಇಲ್ಲಿ ಬಿಟ್ಟು ಬೆಂಗಳೂರಲ್ಲಿತ್ತಂದರೆ, ಬೆಂಗಳೂರು ಬಿಟ್ಟು ಇಲ್ಲಿತ್ತಂದರೆ ಬೆಂಗಳೂರಲ್ಲಿ ಡ್ಯೂಟಿಗೆ ಹೋಗೋಕ್ಕಾಗಲ್ಲ. ಸೊ ಒಂದು ಡಿಸೈಡ್ ಮಾಡಿಕೊಂಡು ಇಲ್ಲ ಇಲ್ಲಿರಬೇಕು, ಇಲ್ಲ ಅಲ್ಲಿರಬೇಕು, ಆ ಥರ ಆಗಿದೆ ನಮ್ಮ ಪರಿಸ್ಥಿತಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಮೊದಲಿಗೆ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಸಿಗ್ತೀನಿ ಫ್ರೆಂಡ್ಸ್ ನಾಳೆ ಹೊಸ ವಿಡಿಯೋದೊಂದಿಗೆ. ಕಂಪಲ್ಸರಿ 2 ದಿವಸಕ್ಕೊಂದು ವೀಡಿಯೋಸ್ ಅಂತೂ ಅಪ್ಲೋಡ್ ಮಾಡೇ ಮಾಡ್ತೀನಿ. ಮಿಸ್ ಮಾಡದೆ ನನ್ನ ವಿಡಿಯೋ ಇಷ್ಟ ಆದರೆ ನೋಡಿ. ಸಿಗೋಣ, ಬಾಯ್ ಬಾಯ್.